ಬಿಸಿಲೇ ಇರಲಿ, ಮಳೆ ಬರಲಿ. ರಾಯಲ್ ಎನ್ಫೀಲ್ಡ್ ಗಾಯ್ಸ್ಗಳು ತಮ್ಮ ಜರ್ನಿಯನ್ನು ಮುಂದುವರಿಸಿದ್ದಾರೆ. ಎಲ್ಲರ ನೆಚ್ಚಿನ ಗಾಡಿ ಅದು ಬ್ಲ್ಯಾಕ್ ಕೊಬ್ರಾ ಥಾರ್. ಇಷ್ಟಿಷ್ಟು ದೊಡ್ಡ ಹಂಪ್ಸ್ಗಳು ಯಾಕೆ ಹಾಕೋರ? ನಾವು ಬಂದಿದ್ದೀವಿ ಮಂಗಳೂರಿನ centre of attraction car sheet. ನಮಸ್ತೆ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಬಿಸಿಲೇ ಇರಲಿ, ಮಳೆ ಬರಲಿ. ಮಂಗಳೂರಲ್ಲಿ ರ್ಯಾಂಬೋ ಸರ್ಕಸ್ ಅಂತ ನಡೀತಾ ಇದೆ. ಆದರೆ ಎಷ್ಟು ಜನಗಳು ಹೋಗ್ತಾರೆ ಅದು ಗೊತ್ತಿಲ್ಲ, ಯಾಕಂದ್ರೆ ಅದು ಮೊದಲೇ ಸಾಯಂಕಾಲ ಇರೋದ್ರಿಂದ ಸ್ವಲ್ಪ ಜನಸಂಖ್ಯೆ ಆಗ್ಬೋದು. ಬರ್ತಿದ್ದವರು ಮಾಯಾಗಿದ್ದಾರೆ. ಆಹಾ, ಏನು ಬಿಸಿಲು! ಕಾಲು ಹೆಂಗೆ ಬಿಸಿ ಹೊಡಿತಾ ಇದೆ ಅಂದರೆ, ಒಂದು ಈ ಗಾಡಿ ಸ್ಪೀಡ್ ಕಮ್ಮಿ ಆದ ಕೂಡಲೇ ಇದ್ರದ್ದು ರೇಡಿಯೇಟ್ರ್ ಆನ್ ಆಗುತ್ತೆ, ಅದರದ್ದು ಬಿಸಿ. ಇನ್ನೊಂದು ಈ ಹೊರಗಿನ ಬಿಸಿ. ಆ್ಯಕ್ಚುಲಿ ಶೂ ಹಾಕೊಂಡ್ರೆ ಅಷ್ಟು ಬಿಸಿ ಹೊಡಿಯಲ್ಲ ಅಂತ ಅಂದ್ಕೊಂಡೆ, ಬಟ್ ಅದು ಉರಿ ಬರುತ್ತೆ, ಅಂದರೆ ಒಳಗಡೆ ಇರುತ್ತಲ್ವಾ. ರಾಯಲ್ ಎನ್ಫೀಲ್ಡ್ ಗಾಯ್ಸ್ಗಳು ತಮ್ಮ ಜರ್ನಿಯನ್ನು ಮುಂದುವರಿಸಿದ್ದಾರೆ. ನೋಡಿ, ಇವಾಗ ಅಲ್ಲಿ ಹಿಂದ್ಗಡೆ ಅವನು ಎರಡೇ ಎಕ್ಸಾಸ್ಟು, ಒಂದಲ್ಲ. ಅದಕ್ಕೆ ಹೆಂಗೆ ಸೌಂಡ್ ಬರುತ್ತೆ ನೋಡಿ ಬೀಟ್. ಈ ಗಾಡಿಗಳು ಎತ್ತಬೇಕಾದ್ರೆ ಸೌಂಡ್ ಇದ್ರೇ ಒಂಥರ ಮಜಾ. ಇಲ್ಲಂದ್ರೆ ಏನಾಗುತ್ತೆ ಅಂದರೆ ಊಟಕ್ಕೆ ಉಪ್ಪಿನಕಾಯಿ ಇಲ್ಲದಾಗೆ ಒಂಥರ ಫೀಲ್ ಇಲ್ಲ, ಒಂಥರ ಚಪ್ಪೆ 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 ಅನಿಸುತ್ತೆ ಅಲ್ವಾ.
ಆ್ಯಕ್ಚುಲಿ ಇಲ್ಲಿ ಲಾಸ್ಟ್ ಟೈಮು ಮೋದಿ ಬಂದಾಗ ರ್ಯಾಲಿ ಇತ್ತು, ಈ ಅಂಶಗಳೆಲ್ಲ ತೆಗೆದಿದ್ರು. ಇವಾಗ ತಿರ್ಗಾ ಪ್ರತ್ಯಕ್ಷವಾಗಿದೆ. ಆ್ಯಕ್ಚುಲಿ ಹಂಸ ಇಲ್ಲದ್ರೆ ತುಂಬ ಚೆನ್ನಾಗಿರ್ತಿತ್ತು, ಅಂದರೆ ನಾವು ಸ್ಟ್ರೈಟಾಗಿ ಹೋಗ್ಬೋದಿತ್ತು. ಬಟ್ ಈ ಹಂಸ ಇರೋದ್ರಿಂದ ಬ್ರೇಕ್ ಹೊಡಿಬೇಕಾಗತ್ತೆ, ಗೇರ್ ತೆಗಿಬೇಕಾಗತ್ತೆ. ಈ ಆಟೋ ಗ್ರಿಪ್ಪರ್ ಸ್ಲಿಪ್ಪರ್ ಕ್ಲಚ್ ಎಲ್ಲ ಇದ್ದರೆ ಈಸಿಲಿ, ಬಟ್ ನಾವು ತುಂಬ ಸ್ಲೋ ಇದ್ದಾಗ ಅದನ್ನು ಯೂಸ್ ಮಾಡಬಾರ್ದು, ಯಾಕಂದರೆ ಗೇರ್ ಬಾಕ್ಸಿಗೆ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ. ಫಾಸ್ಟ್ ಇರಬೇಕು ಆ್ಯಕ್ಚುಲಿ, ನಾವು ಫಾಸ್ಟ್ ಇದ್ದಾಗ ಅದು ಒಳ್ಳೆ ಕ್ಲಿಕ್ಕಾಗಿ ಬರುತ್ತೆ. ಎಲ್ಲರ ನೆಚ್ಚಿನ ಗಾಡಿ ಅದು ಬ್ಲ್ಯಾಕ್ ಕೊಬ್ರಾ ಥಾರ್. ಇದರಲ್ಲಿ ಫಸ್ಟ್ ಗೇರ್ ಆ್ಯಂಡ್ ಸೆಕೆಂಡ್ ಗೇರಲ್ಲಿ ಮಾತ್ರ ಸಕ್ಕ ಸೌಂಡು ಅಂತ ಒಂದೇ ಸಲ ಬೀಡ್ಸಿದೆಯಲ್ಲ, ತುಂಬ ಚೆನ್ನಾಗಿದೆ ಅದು. First, second, third service. Actually ನಂದು ಇವಾಗ ಆಲ್ರೆಡಿ 18,000 ಆಗಿರಬೇಕಿತ್ತು, ನಂದಾಗಿದ್ದು ಓನ್ಲಿ 10,200 ಕಿಲೋಮೀಟರ್. ಅಂದರೆ ಜಾಸ್ತಿಯಾಗಿ ಓಡಿಸಿಲ್ಲ. ಒಂದು ಲಾಸ್ಟ್ ಒಂದು 1.5 ಮಂತ್ ಗಾಡಿನೇ ಎತ್ತಿಲ್ಲ, ಅಲ್ಲೇ ಇದ್ದಲ್ಲೇ ಇತ್ತು. ವಾವ್, ಯಾರಿವಳು ಯಾರಿವಳು ನಮಗೇನು ಗೊತ್ತಲ್ವಾ ನಿನ್ನಲ್ಲೂ. ಅಯ್ಯಯ್ಯೋ, ಈ ಊಟಿ ಸೈಡ್ ಹೋದಾಗ ಬೆಳಗೊತ್ತು ನಲ್ಲಿ ಆನ್ ಮಾಡಿದಾಗ ಐಸ್ ಕ್ಯೂಬ್ಗಳು ಬರ್ತವೆ, ಅಂದರೆ ಅಷ್ಟು ಕೂಲಿದೆ ಅಲ್ಲಿದು. ಈ ಮಂಗಳೂರು ವೆದರ್ ಹೇಗೆಂದರೆ ಮಧ್ಯಾಹ್ನ ಹೊತ್ತು ಬಾತ್ರೂಮ್ಗೆ ಹೋಯ್ತಂತಂದರೆ ನೀರು ಬಿಟ್ಟರೆ ಬಿಸಿ ಬಿಸಿ ನೀರು ಬರ್ತವೆ. ಅದೂ ತಣ್ಣಗಿದ್ರೂ ತಗೊಳ್ಳಿಕ್ಕಾಗಲ್ಲ, ಬಿಸಿ ಇದ್ರೂ ತಗೊಳ್ಳಿಕ್ಕಾಗಲ್ಲ ಅಂತ ಫೀಲಿಂಗ್. ನಾನು ಅನ್ಕೊಳ್ತೀನಿ ಇದು ಎಲೆಕ್ಟ್ರಿಕಲ್ ಗಾಡಿಗಳೇ ಬೆಸ್ಟ್, ಯಾಕಂದರೆ ಇಂಥ ಚಿಕ್ಕ ಚಿಕ್ಕ ಶಾರ್ಟ್ಕಟ್ ರೂಟ್ಗಳಿಗೆ ಎಲೆಕ್ಟ್ರಿಕಲ್ ಗಾಡಿ ಇದ್ದಂತಾದರೆ ನಾವಿಲ್ಲಿ ಒಳಗಿಂದ ಹೋಗೋದು ಒಳ್ಳೆಯದೇನೋ, ಯಾಕಂದರೆ ಸ್ವಲ್ಪ ಲಾಂಗ್ ಆಗುತ್ತೆ. ಹೋಗ್ಬೋದು ಆ ಕಡೆಯಿಂದ, ಟ್ರಾಫಿಕ್ ಇರಲ್ಲ ಇಷ್ಟೊತ್ತಿಗೆ ಸಿಟಿ, ಬಟ್ ಇದಾದರೆ ನಿಮಗೆ ಇಂಟೀರಿಯರ್ ಸೀದಾ ಒಳಗಿಂದ ಹೋಗ್ಬೋದು. ಇದು ಮಂಗಳೂರು, ಇಲ್ಲಿ ಪಕ್ಕದಲ್ಲಿ ಈಜುಕೊಳ ಇದೆ, ಸ್ಟೇಡಿಯಂ ಇದೆ, ಗ್ರಂಥಾಲಯ ಇದೆ, ಯೂನಿಯನ್ ಬ್ಯಾಂಕು ಇದೆ. ಆಹಾ, ಏನಪ್ಪ ಇವನ್ ಎಗರ್ಸ್ಕೊಂಡು ಹೋಗ್ತಾನೆ. ಮಂಗಳ ಕ್ರೀಡಾಂಗಣ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಮೊದಲಿಗಿಂತ ತುಂಬ. ಗಾಡಿಗಳು ಡಾಕ್ಯುಮೆಂಟ್ ಇಲ್ಲವೇ ಅಂತ ಪೊಲೀಸ್ ವೈಟ್ ಬಟ್ಟೆ ನೋಡಿದಾಗ ಎಷ್ಟು ಭಯ ಆಗುತ್ತೆ ಅಂದರೆ, ನಮ್ಮ ಹತ್ರ ಡಾಕ್ಯುಮೆಂಟ್ ಇಲ್ಲ ಅಂತ ಒಂದು ಇದ್ದಾಗ ಅವರು ಎದುರುಗಡೆದ ಬಂದಾಗ ನಮ್ಗೆ ಅದೊಂದು ಫೀಲ್ ಇರುತ್ತೆ, ಅಯ್ಯೋ ಏನಾರು ಹಿಡಿತಾರಾ ಅಂತ. ಎಲ್ಲ ಡಾಕ್ಯುಮೆಂಟ್ ಇದ್ದಾಗ ಪೊಲೀಸ್ ಹತ್ರ ಸ್ಲೋ ಮಾಡ್ಕೊಂಡು ಹೋಗ್ತೀವಿ, ಆದರೂ ಅವ್ರು ಹಿಡಿಯಲ್ಲ, ಯಾಕಂದರೆ ಅವರಿಗೆ ಗೊತ್ತು ಡಾಕ್ಯುಮೆಂಟ್ ಇದ್ದವ ಹೇಗೆ ಹೋಗ್ತಾನೆ, ಇಲ್ಲದವ ಹೇಗೆ ಹೋಗ್ತಾನೆ ಅಂತ ಅವ್ರಿಗೂ ಗೊತ್ತು.
ಈಗ ಬರುವಾಗ ಮಾತ್ರ, ಈಗ ಬರಬೇಕಾದ್ರೆ ಅದೇ ನಾನು ಹೇಳಿದ್ನಲ್ಲ, ಗಾಡಿಗಳು ಒಂದು 2-3 ಸಿಕ್ತಂತಾರೆ, ಒಳ್ಳೆ ಮಜಾ. ಪರಿಚಯ ಇರಲ್ಲ, ಬಟ್ ರೋಡಲ್ಲಿ ಒಂಥರ ಮಜಾ ಇರುತ್ತೆ ನಮಗೆ, ಇಲ್ಲ ಸಪ್ಪಗಿರುತ್ತೆ. ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಈ ಮಾತು. ಕಾಂಪಿಟೇಟಿವ್ ಇರಬೇಕು ಅವರೊಬ್ಬ, ಕಾಂಪಿಟೇಟಿವ್ ಇಲ್ಲದಿದ್ದರೆ ಇಷ್ಟಿಷ್ಟು ದೊಡ್ಡ ಹಂಪ್ಸ್ಗಳು ಯಾಕೆ ಹಾಕೋರ? ಚಿಕ್ಕ ಚಿಕ್ಕ ಸಾಕು. ಇವಾಗೆಲ್ಲ ಲೇಟೆಸ್ಟಾಗಿ ಪ್ಲಾಸ್ಟಿಕ್ ಬಂದಿದೆ, ಅಂದರೆ ನೆಲಕ್ಕೆ ಡೈರೆಕ್ಟ್ ಡ್ರಿಲ್ ಮಾಡಿ ಅದನ್ನು ಹಾಕ್ತಾರೆ. ಅದರಿಂದ ಟೈರ್ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಅಂತ ಗೊತ್ತು, ಯಾಕಂದರೆ ಅದೊಂಥರ ಪ್ಲಾಸ್ಟಿಕ್ ಏನಾಗುತ್ತೆ ಅಂದರೆ ಸ್ವಲ್ಪ ದಿನದಲ್ಲಿ ಅದು ಸೆಟ್ ಸಮೇತ ಎದ್ದೋಗುತ್ತೆ. ಅವಾಗ ಅಲ್ಲಿ ಆಣಿಗಳಿರ್ತವೆ, ಕೆಲವು ವೀಕ್ ಇದ್ದ ಟೈರ್ಗಳು ಅದಕ್ಕೆ ತಾಗಿ ಡ್ಯಾಮೇಜ್ ಆಗಿ ಪಂಚರ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕಿಂತ ಹಂಪ್ಸ್ಗಳಂದರೆ ಸ್ಲೋ ಪಂಪ್ಸ್, ಅಂದರೆ ಸ್ಪೀಡ್ ಬ್ರೇಕ್ ಅಂತ ಹೇಳ್ತಾರೆ, ಆ್ಯಕ್ಚುಲಿ ಕಮ್ಮಿ ಮಾಡ್ತಾರೆ. ಈ ಕೆಲವು ಹಂಪ್ಗಳು ಬರ್ತವೆ, 2-3 ಹಂಪ್ಗಳು ಹಾಕಿರ್ತಾರೆ, ಹತ್ತತ್ರ ಇರುತ್ತದೆ ಆ್ಯಕ್ಚುಲಿ. ಬಿಸ್ಕೆಟ್ಗಳೆಲ್ಲ ಕೆಳಗೆ ಬಿತ್ತು ಪಾಪ ಒಂದು. ಒಮಿನಿ ಗಾಡಿನೇ ಸ್ಟಾಪ್ ಮಾಡಿದ್ರೆ ಆ್ಯಕ್ಚುಲಿ ಇದು ರನ್ನಿಂಗ್ ಗಾಡಿ, ಆ್ಯಕ್ಚುಲಿ ತುಂಬ ಜನರ ಫೇವ್ರೇಟ್. ಬಟ್ ಇದರೊಂದು ಪ್ರಾಬ್ಲಮ್ ಅಂದರೆ ಆಕ್ಸಿಡೆಂಟ್ ಆಗುತ್ತಲ್ವ. ಆಕ್ಸಿಡೆಂಟ್ ಆದಾಗ ಇದ್ರದ್ದು ಬೇರೆ ಕಾರ್ಗಳಾದರೆ ನಿಮಗೆ ಎದುರುಗಡೆ ಇಂಜಿನ್ ಇರುತ್ತೆ, ತಾಗ್ದಾಕು ಸ್ವಲ್ಪ ಟಚ್ ಆದರೂ ನಿಮ್ಗೆ ಒಳಗೆ ಹೋದರೂ ಅಷ್ಟೇನು ಇದಾಗಲ್ಲ. ಯಾಕಂದರೆ ಇಂಜಿನ್ ಇರುತ್ತೆ, ಅಲ್ಲಿಂದ ಸ್ವಲ್ಪ ಹೊಡೆದ್ರು ನಿಮಗೆ ತುಂಬ ಗ್ಯಾಪ್ಗಳಿರ್ತವೆ. ಈ ಒಮಿನಿಗಳಲ್ಲಿ ಏನಾಗುತ್ತಂದರೆ ನಿಮಗೆ ಗ್ಯಾಪ್ ಇರಲ್ಲ, ಈ ಟಚ್ ಆದ ಕೂಡಲೇ ನಿಮಗೆ ಡೈರೆಕ್ಟ್ ಅಲ್ಲಿ ನಿಮ್ಮ ಕಾಲಿಗೆ ಪೆಟ್ಟು ಬೀಳುತ್ತೆ. ಅಂದರೆ ಒಂದು ತಗಡು ಲೇಯರ್ ಅಷ್ಟೇ, ಮತ್ತೇನಿಲ್ಲ. ನೋಡಿ ಕಾಣಿಸ್ತಾ ಇದೆ ಎದುರುಗಡೆ ಬೋರ್ಡ್ ಇರಲ್ಲ, ಅದೆಲ್ಲ ಸ್ವಲ್ಪ ಇಂಜಿನ್ಗಳು ಉದ್ದ ಇರ್ತವೆ. ಇನ್ನು ಎದುರುಗಡೆ ಉದ್ದೇಶದಷ್ಟು ಸೇಫ್ ಜಾಸ್ತಿ. ಸುಜುಕಿಯಲ್ಲಿ ಸ್ವಲ್ಪ ಕ್ವಾಲಿಟಿ ಲೋ, ಅಂದರೆ ಮೈಲೇಜ್ಗೋಸ್ಕರ ನಿಮಗೆ ಲೋ ಕ್ವಾಲಿಟಿ ಮಾಡಿರ್ತಾರೆ. ಈ ಬೆಲೆನೋ ಆಗಲಿ ಯಾವುದೇ ಆಗಲಿ ಲೋ ಕ್ವಾಲಿಟಿಯಲ್ಲಿ ಮಾಡಿರ್ತಾರೆ. ಬಟ್ ಈ ಟಾಟಾದವ್ರದ್ದು ಬಿಲ್ಡ್ ಕ್ವಾಲಿಟಿ ಮಾತ್ರ ಅಲ್ಟಿ ಅಂತ ಹೇಳ್ಬೋದು ಟಾಟಾದವ್ರದ್ದು. ಬಟ್ ರೀಸೇಲ್ ವ್ಯಾಲ್ಯೂ ಇಲ್ಲ, ಅದೇ ಸ್ವಲ್ಪ ಪ್ರಾಬ್ಲಮ್. ಇವಾಗಿನ ಇಂಜಿನೆಲ್ಲ ಸ್ವಲ್ಪ ಕ್ವಾಲಿಟಿ ಮಾಡಿಬಿಟ್ಟು ಇದೆ ಅಂತ ಹೇಳ್ತಾರೆ, ಬಟ್ ಅದು ಎಷ್ಟು ಮಟ್ಟಿಗಿದೆ ಅಂತ ನನಗೆ ಗೊತ್ತಿಲ್ಲ. ನಾವು ಬಂದಿದ್ದೀವಿ ಮಂಗಳೂರಿನ centre of attraction car sheet Venkataramana temple. ಯಪ್ಪ, ಈ ಬಿಸಿಲು ಮರ್ಕ್ಯೂರಿ ಲೈಟ್ ಇದೆಯಲ್ಲ ರೈಟ್ ಹೋಟಲ್ಲಿ ಬಿಟ್ಟಾಗ ಒಂಥರ ಎಲ್ಲೋ ಇಶಾಗಿ ಸೆಕೆ ಆಗುತ್ತಲ್ವ ಎದುರುಗಡೆ ನಿಂತಾಗ, ಆ ರೀತಿ ಫೀಲ್ ಇದೆ ರೀ. ತುಂಬ ಉರಿ ಉರಿ.
ಮಧ್ಯಾಹ್ನ ಹೊತ್ತು ಎಲ್ಲ ಶಾಪ್ಗಳು ಕ್ಲೋಸ್ ಇರ್ತವೆ, ಯಾಕಂದರೆ ಎದುರುಗಡೆ ದೇವಸ್ಥಾನನೇ ಕ್ಲೋಸ್ ಇದೆ. ದೇವರೇ ರೆಸ್ಟಲ್ಲಿ ಇರ್ಬೇಕಾದ್ರೆ ಮನುಷ್ಯರು ರೆಸ್ಟ್ ಮಾಡಬಾರ್ದಾ? ಆ್ಯಕ್ಚುಲಿ ಮಧ್ಯಾಹ್ನ ಹೊತ್ತು ಟೆಂಪಲ್ಗಳು ಕ್ಲೋಸ್ ಇರ್ತವೆ, ಯಾಕಂದರೆ ದೇವ್ರು ರೆಸ್ಟ್ ಮಾಡಲಿಕ್ಕಲ್ಲ, ಅಲ್ಲಿ ಇರುವ ಭಟ್ರುಗಳು ಬೆಳಗಿಂದ ಬೇಗ ಎದ್ದು ಪೂಜೆ ಎಲ್ಲ ಮಾಡಿರ್ತಾರಲ್ವ, ಅವ್ರಿಗೂ ಸ್ವಲ್ಪ ರೆಸ್ಟ್ಗೋಸ್ಕರ ಆ್ಯಕ್ಚುಲಿ ಅವರು ಮಧ್ಯಾಹ್ನ ಕ್ಲೋಸ್ ಮಾಡ್ತಾರೆ. ಆ್ಯಕ್ಚುಲಿ ಇವಾಗ ನಾವು ಮಂಗಳೂರು ಸೆಂಟ್ರಲ್ ಮಾರ್ಕೆಟ್ ಅಂದರೆ ದುಬೈ ಮಾರ್ಕೆಟ್ ಹತ್ರ ಬರ್ತಾಯಿದ್ದೀವಿ. ಆ್ಯಕ್ಚುಲಿ ಓಹೋ, ಬ್ಲಾಕ್ ಟಚ್ ಆಯಿತಾ? ಇಲ್ಲಲ್ಲ, ಟಚ್ ಆದ ಫೀಲ್ ಆಯ್ತು ನಂಗೆ ಅಷ್ಟೇ. ಆ್ಯಕ್ಚುಲಿ ಒಳಗಿಂದ ನಾನು ಬರ್ತಿದ್ದೆ, ಒಳಗಿಂದ ಬಂದರೆ ಸ್ವಲ್ಪ ರೋಡ್ ಸರಿ ಇಲ್ಲ, ಟ್ರಾಫಿಕ್ ಇರಲ್ಲ. ಇಲ್ಲಿ ಟ್ರಾಫಿಕ್ ಇರುತ್ತೆ, ಬಟ್ ರೋಡ್ ಚೆನ್ನಾಗಿದೆ. ನಿಂತ್ಕೋಬೇಕು, ನಿಂತ್ಕೊಂಡಾಗ ಈ ರೇಡಿಯೇಟರ್ ಕೂಲೆಂಟ್ ಇದೆಯಲ್ಲ, ಅದು ಫ್ಯಾನ್ ಗರ್ರ ತಿರುಗುತ್ತೆ, ಅದು ಬಿಸಿ ಹೊರಗಿದ್ದು ಬಿಸಿ ಸೇರಿ ಬಿಸಿ ಬಿಸಿ ಆಗ್ಬಿಡುತ್ತಲ್ಲ ಸೇರಿ. ಇಲ್ಲಿ ಮೊದಲು ಚಿಕ್ಕ ಮಾರ್ಕೆಟ್ಗಳಿತ್ತು, ಅಂದರೆ ಚಿಕ್ಕ ಚಿಕ್ಕ ಅಂಗಡಿಗಳು, ಒಂಥರ ಹಳೆ ಮಾರ್ಕೆಟ್. ಇವಾಗೆಲ್ಲ ಡೆಮೊಲಿಷ್ ಮಾಡಿ ಆಲ್ರೆಡಿ ಒಂದು 3 ಇಯರ್ಸ್ ಮೇಲೆ ಆಗಿದೆ, 3-4 ಇಯರ್ಸ್ ಹತ್ತತ್ರ ಬಂತೇನೆ ಡೌಟು. ಕಾಣಿಸ್ತಾ ಇದೆ ಎದುರುಗಡೆ ಈ ರೀತಿ ಮಾಡೋರೆ ಬಿಲ್ಡಿಂಗ್. ಇನ್ನು ಆಗಬೇಕು, ಒಂದು 40% ಮಾತ್ರ ಆಗಿರ್ಬೋದು, ಇನ್ನೂ ಪೆಂಡಿಂಗ್ ಇದೆ ತುಂಬ ಅಂತ ಹೇಳ್ತಾ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಆದಷ್ಟು ಒಳ್ಳೆ ವಿಷಯದೊಂದಿಗೆ. ಟಾಟಾ, ಲವ್ you, bye.